ವಿನುತಾ ಒಮ್ಮೆ ಸುತ್ತಲೂ ಅವಲೋಕಿಸಿದಳು. ಆ ವಿಶಾಲವಾದ ಹಾಲ್ನಲ್ಲಿ ಬಹಳ ಜನ ಸೇರಿದ್ರು. ಒಂದು ಪಕ್ಕದಲ್ಲಿ ಚಾಪೆ ಹಾಸಿ ಅದರ ಮೇಲೆ ದೊಡ್ಡಮ್ಮನ ಶವವನ್ನು ಮಲಗಿಸಲಾಗಿತ್ತು. ಶವ ಹಾರಗಳಿಂದ ಮುಚ್ಚಿ ಹೋಗಿತ್ತು. ದೊಡ್ಡಮ್ಮನ ಮುಖ ನೋಡಿದ್ರೆ ಆಕೆ ಕಣ್ಣು ಮುಚ್ಚಿ ಮಲಗಿರುವಂತೆ ಕಾಣ್ತಿತ್ತು. ಯಾರೋ ಶವದ ಪಕ್ಕ ಊದಿನ ಕಡ್ಡಿ ಹಚ್ಚಿಟ್ಟಿದ್ರು. ಆಕೆಯ ಗಂಡನ ತಮ್ಮನ ಮಗಳು ಶುಭ ದೊಡ್ಡಮ್ಮನ ಮೈ ಮೇಲಿದ್ದ ಸರ, ಬಳೆ, ಓಲೆ, ಮೂಗ್ಬಟ್ಟನ್ನು ತೆಗೆದಳು. ಬರಬೇಕಾದವರೆಲ್ಲ ಬಂದಾಗಿತ್ತು. ಸುಮಾರು ಒಂದೂವರೆ ಗಂಟೆಯ ಹೊತ್ತಿಗೆ ಶವ ಸಾಗಿಸಿದ್ರು. ಶುಭಾಳ ಅಣ್ಣನೇ ದೊಡ್ಡಮ್ಮನ ಕರ್ಮಗಳನ್ನು ಮಾಡಬೇಕಿತ್ತು. ವಿನುತಾಳ ಗಂಡ ಒಳಗೆ ಬಂದು ಹೆಂಡತಿಯನ್ನ ಕೇಳ್ದ, ನಾವಿನ್ನು ಹೊರಡೋಣವಾ? ವಿನುತಾಳ ಬದಲು ಶುಭಾಳೆ ಉತ್ತರ ಕೊಟ್ಟಳು. ಇವತ್ತಿನಿಂದ ಕಾರ್ಯಗಳೆಲ್ಲ ಮುಗಿಯೋವರೆಗೂ ವಿನುತಾ ಇಲ್ಲೇ ಇರಲಿ, ಅವಳಂದ್ರೆ ನನಗೊಂದು ತರಹ ಧೈರ್ಯ. ವಿನುತಾಳ ಗಂಡ ಏನೂ ಹೇಳಿಲ್ಲ. ಗಂಡ ಒಪ್ಪಿದ್ದಾನೆಂದು ವಿನುತಾಗೆ ಗೊತ್ತು. ಅವಳು ಶುಭಾಳಿಗೆ ಹೇಳಿದಳು, ಶುಭ, ನಾನು ಹೋಗಿ ಬಟ್ಟೆ ಬರೆ ತಂದ್ಬಿಡ್ತೀನಿ, ಹೋಗ್ಬಾ, ಬಂದೇ ಬರ್ತೀಯ ಅಲ್ವಾ? ನನಗಂತೂ ಏನೂ ತೋಚ್ತಾ ಇಲ್ಲ, ನೀನಿದ್ರೆ ನನಗೊಂದು ಸಮಾಧಾನ. ಬರ್ದೆ ಎಲ್ಲಿಗೆ ಹೋಗ್ತೀನಿ ಶುಭ? ನಮ್ಮ ಮನೆಯಲ್ಲಿ ನನಗೆ ಯಾವ ಸಮಸ್ಯೆನೂ ಇಲ್ಲ. ವೀಣಾಗೆ ರಜೆ ಇದೆ, ಅವಳೆಲ್ಲ ನೋಡ್ಕೋತಾಳೆ, ನೀನೇನು ಯೋಚನೆ ಮಾಡಬೇಡ. ಶುಭಾಗೆ ಸಮಾಧಾನವಾಯಿತು. ವಿನುತಾ ಮನೆಗೆ ಹೋಗಿ ಸ್ನಾನ ಮಾಡಿ ಊಟದ ಶಾಸ್ತ್ರ ಮಾಡಿದಳು. ತಕ್ಷಣ ದೊಡ್ಡಮ್ಮನ ಮನೆ ನೆನಪಾಯಿತು. ಅವರೆಲ್ಲ ಊಟಕ್ಕೆ ಏನು ಮಾಡ್ತಾರೋ ಎನ್ನಿಸ್ತು. ಅವಳ ಯೋಚನೆ ಅರಿತವನಂತೆ ಅವಳ ಗಂಡ ಪ್ರಭಾಕರ ಹೇಳ್ದ, ಶ್ಯಾಮನ ಮನೆಯಿಂದ ಊಟ ತಂದ್ಕೊಡ್ತಾರಂತೆ. ಶ್ಯಾಮನೇ ಹೇಳ್ದ, ಅಮ್ಮ, ದೊಡ್ಡಮ್ಮಂಗೆ ಏನಾಗಿತ್ತು? ನಾಲ್ಕು ದಿನಗಳಿಂದ ತುಂಬ ಸುಸ್ತು ಅಂತಿದ್ರಂತೆ. ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಇತ್ತಂತೆ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಿದ್ರಂತೆ. ರಾತ್ರಿ ಮಾಮೂಲಿನಂತೆ ಚಪಾತಿ ತಿಂದ್ರಂತೆ. ರಾತ್ರಿ ಮೂರು ಗಂಟೆಯಲ್ಲಿ ಬಚ್ಚಲಿಗೆ ಹೋದವರು ಕಾಲು ಜಾರಿ ಬಿದ್ರಂತೆ. ಅವರನ್ನ ನೋಡ್ಕೋತಾ ಇದ್ದ ಚೆನ್ನಮ್ಮ ಅಕ್ಕಪಕ್ಕದವರನ್ನ ಫೋನ್ ಮಾಡಿ ಕರೆದಳಂತೆ. ಅವರು ಬಂದ ಮೇಲೆ ಎತ್ಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ್ರಂತೆ. ತಕ್ಷಣ ಪ್ರಾಣ ಹೋಯ್ತಂತೆ. ಅಮ್ಮ, ನೀನು ಇವತ್ತಿನಿಂದ ಅಲ್ಲೇ ಇರ್ತೀಯಾ? ವಿವೇಕ್ ಕೇಳ್ದ. ಹೌದಪ್ಪ, ಮನೆ ಹತ್ರ ಇರೋದ್ರಿಂದ ನಾನು ದಿನಾ ಬಂದು ಹೋಗ್ತೀನಿ. ಅಮ್ಮ, ಶುಭ ಆಂಟಿ ಯಾವ ಊರಿನಲ್ಲಿದ್ದಾರೆ? ದಾವಣಗೆರೆಯಲ್ಲಿದ್ದಾಳೆ. ದೊಡ್ಡಮ್ಮಂಗೆ ಮಕ್ಕಳಿರಲಿಲ್ಲ. ಗಂಡನ ತಮ್ಮನ ಮಕ್ಕಳನ್ನೆಲ್ಲ ಅವರೇ ಸಾಕಿದ್ರು. ಶುಭ ಅಂದರೆ ಅವರಿಗೆ ತುಂಬ ಪ್ರೀತಿ. ಶುಭ ಅವಳ ಅಣ್ಣ, ತಂಗಿ, ತಮ್ಮ ಎಲ್ಲರನ್ನೂ ಅವರೇ ಓದಿಸಿ ಮದುವೆ ಮಾಡಿದ್ರು. ಅವರು ನಿನಗೂ ದೊಡ್ಡಮ್ಮ ಅಲ್ವಾ? ಅವರು ನಿಮಗೆಲ್ಲ ಸಹಾಯ ಮಾಡ್ತಿರ್ಲಿಲ್ವಾ? ಏನೋ ಅಲ್ಪ ಸ್ವಲ್ಪ ಸಹಾಯ ಮಾಡ್ತಿದ್ರು. ನಮ್ಮ ಮದುವೆಗಳಲ್ಲಿ ಭಾರಿ ಉಡುಗೊರೆ ಕೊಟ್ಟಿದ್ರು. ರಜಾಗಳಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಬೆಂಗಳೂರನ್ನ ಸುತ್ತಿಸ್ತಾ ಇದ್ರು. ವಾಪಸ್ ಬರುವಾಗ ಬಟ್ಟೆ ಬರೆ ಕೊಡ್ತಾ ಇದ್ರು. ಅಮ್ಮ, ಈಗ ಆ ಮನೆ ಯಾರಿಗೋಗುತ್ತೆ? ದೊಡ್ಡಮ್ಮ ಯಾವ ರೀತಿಯ ವಿಲ್ ಮಾಡಿದ್ದಾರೋ ಯಾರಿಗೊತ್ತು? ನನಗೆ ಅವರ ಮನೆ, ಆಸ್ತಿ ಪಾಸ್ತಿ ಏನು ಬೇಡ. ಆದರೆ ಅವರ ಒಡವೆಗಳಲ್ಲಿ ಒಂದು ಜೊತೆ ಕೆಂಪಿನ ಓಲೆಗಳಿವೆ, ಅದು ನನಗೆ ಬೇಕು. ಪ್ರಭಾಕರ ಹೆಂಡತಿಯ ಮುಖವನ್ನು ಆಶ್ಚರ್ಯದಿಂದ ನೋಡ್ದ. ಎಂದೂ ಒಡವೆಗಳ ಬಗ್ಗೆ ಮೋಹ ಬೆಳೆಸಿಕೊಳ್ಳದೇ ಇದ್ದ ವಿನುತ ಈ ದಿನ ಕೆಂಪಿನೋಲೆಯ ಬಗ್ಗೆ ಏಕೆ ಮಾತಾಡ್ತಿದ್ದಾಳೋ ಎಂದು ಅರ್ಥವಾಗಲಿಲ್ಲ. ವಿನುತಾ ರಾತ್ರಿ ಊಟ ಮುಗಿಸ್ಕೊಂಡು ದೊಡ್ಡಮ್ಮನ ಮನೆ ತಲುಪಿದಳು. ಮನೆ ಜನರಿಂದ ತುಂಬಿತ್ತು. ಶುಭಾಳ ಅಣ್ಣ, ತಮ್ಮ, ತಂಗಿ, ವಿನುತಾಳ ಒಡ ಹುಟ್ಟಿದವರು ಅಲ್ಲೇ ವಾಸ್ತವ್ಯ ಹೂಡಿದ್ರು. ದೊಡ್ಡಪ್ಪನ ದಾಯಾದಿಯ ಮಗ ಕೃಷ್ಣಪ್ಪ ತಾವು ಬೊಂಬಾಯಿಂದ ಬರುವುದಾಗಿ ಫೋನ್ ಮಾಡಿದ್ರು. ವಿನುತಾಳ ಮುಖ ನೋಡುತ್ತಿದ್ದಂತೆ ಶುಭ ಅವಳನ್ನ ದೊಡ್ಡಮ್ಮ ಮಲಗ್ತಿದ್ದ ಕೋಣೆಗೆ ಕರೆದುಕೊಂಡೋಗಿ ಪಿಸುಗುಟ್ಟಿದ್ದಳು. ಇವರೆಲ್ಲ ದೊಡ್ಡಮ್ಮನ ಕರ್ಮ ಮುಗಿಯೋವರೆಗೂ ಇಲ್ಲೇ ಇರ್ತಾರಂತೆ. ಅಡುಗೆ ವ್ಯವಸ್ಥೆ ಏನು ಮಾಡೋದು? ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಅಡುಗೆ ಸುನಂದಮ್ಮಂಗೆ ಔಟ್ ಹೌಸ್ನಲ್ಲಿ ಅಡುಗೆ ತಿಂಡಿ ಮಾಡೋಕ್ಕೆ ಹೇಳಿದ್ರಾಯ್ತು. ಆಯ್ತು ಕಣೆ, ಬಾ ಸುನಂದಮ್ಮಗೆ ಹೇಳಿ ಬರೋಣ. ಸುನಂದಮ್ಮ ಒಪ್ಕೊಂಡ್ರು. ಸಹಾಯಕ್ಕೆ ಒಬ್ಬರು ಬೇಕಾಗಿತ್ತಮ್ಮ, ಈ ಸಾಮಾನುಗಳನ್ನು ತರಿಸ್ಕೊಡಿ ಎಂದು ಸಾಮಾನಿನ ಪಟ್ಟಿ ಕೊಟ್ಟರು. ಕರ್ಮಗಳನ್ನು ಯಾವಾಗ ಶುರು ಮಾಡ್ತಾರೆ? ಏಳನೇ ದಿನದಿಂದ ಆರಂಭಿಸೋದು ಅಂತ ತೀರ್ಮಾನ ಮಾಡಿದ್ದಾರೆ. ಮನೇಲೇ ಮಾಡ್ತಾರೆ, ಪ್ರಹ್ಲಾದನೆ ಮಾಡಬೇಕು. ರಾತ್ರಿ ಗರುಡ ಪುರಾಣ ಓದಿಸ್ತಾರಂತೆ. ಖರ್ಚು ವೆಚ್ಚಗಳನ್ನು ಹೇಗೆ ನಿಭಾಯಿಸ್ತಿದ್ದೀಯಾ? ಅದನ್ನು ಆಮೇಲೆ ಹೇಳ್ತೀನಿ. ನಾವಿಬ್ಬರು ಇದೇ ರೂಮ್ನಲ್ಲಿ ಮಲ್ಗೋಣ. ನಾನು ನಿನ್ನ ಹತ್ರ ತುಂಬ ಮಾತಾಡಬೇಕು. ಅವರಿಬ್ಬರು ಹೊರಗೆ ಬಂದಾಗ ಅಲ್ಲಿದ್ದವರು ಗುಂಪು ಕಟ್ಕೊಂಡು ಚರ್ಚೆಯಲ್ಲಿ ತೊಡಗಿದ್ರು. ಇವರೆಲ್ಲರೂ ಆಸ್ತಿಯ ಬಗ್ಗೆನೇ ಮಾತಾಡ್ತಿದ್ದಾರೆ. ದೊಡ್ಡಮ್ಮ ಏನು ವಿಲ್ ಬರೆದಿದ್ದಾರೆ ಎನ್ನುವುದೇ ಇವರ ಚರ್ಚೆಯ ವಿಷಯ. ಅದು ಸಹಜ. ಒಂದಿಬ್ಬರು ಲಾಯರ್ನ ಭೇಟಿ ಮಾಡಿದ್ರಂತೆ. ಅವರು ಈಗ ನನ್ನನ್ನು ಏನು ಕೇಳಬೇಡಿ, ಶುಭ ಸ್ವೀಕಾರದ ದಿನ ವಿಲ್ ಓದ್ತೀನಿ ಅಂತ ಹೇಳ್ಬಿಟ್ಟಿದ್ರು. ರಾತ್ರಿ ವಿನುತಾ ಶುಭ ಮಲಗಲು ದೊಡ್ಡಮ್ಮನ ರೂಮನ್ನ ಪ್ರವೇಶಿಸಿದಾಗ ವಿನುತಾಳ ತಂಗಿ ಶುಭಾಳ ತಂಗಿ ಅಲ್ಲೇ ಇದ್ರು. ನಾವಿಬ್ರು ಇಲ್ಲೇ ಮಲಗ್ತೀವಿ, ಇಲ್ಲಾದ್ರೆ ಬೆಚ್ಚಗಿರುತ್ತೆ. ಶುಭ ವಿನುತಾಳ ಮುಖ ನೋಡಿದಳು. ವಿನುತಾ ನಸುನಕ್ಕು ಹಾಗೆ ಮಾಡಿ, ನಾವಿಬ್ರೇ ಹೊರಗೆ ಹೋಗ್ತೀವಿ ಎಂದಳು. ನೀವು ಇಲ್ಲೇ ಮಲಗಿ, ಅದೇನು ಮಾತಾಡ್ತಿರೋ ಇಲ್ಲೇ ನಮ್ಮ ಎದುರಿಗೆ ಮಾತಾಡಿ, ನಾವು ಯಾರಿಗೂ ಹೇಳಲ್ಲ. ಸತ್ತ ಮನೆಯಲ್ಲಿ ಮಾತಾಡೋಕ್ಕೆ ಏನು ವಿಷಯ ಇರುತ್ತೆ? ಎಲ್ಲಿ ಮಲಗಿದ್ರೂ ದೊಡ್ಡಮ್ಮನ ನೆನಪು ಕಾಡೇ ಕಾಡುತ್ತೆ. ಬಾರೆ ವಿನುತಾ, ಹೊರಗೋಗೋಣ. ಶುಭ ಸಿಡುಕಿದಳು. ಹೊರಗಡೆ ಹಾಲ್ನಲ್ಲಿ ಇಬ್ಬರು ಮಲಗಿದ್ರು. ತುಂಬಾ ಮಂದಿ ಅಲ್ಲೇ ಮಲಗಿದ್ದರಿಂದ ಏನು ಮಾತಾಡಲಾಗ್ಲಿಲ್ಲ. ಐದು ದಿನ ಕಳೆದ್ವು. ಏಳನೇ ದಿನದಿಂದ ಕರ್ಮಗಳನ್ನು ಆರಂಭಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಲಾಗಿತ್ತು. ಶುಭ ಎಲ್ಲ ಕೆಲಸಗಳನ್ನು ಹಂಚಿಬಿಟ್ಟಿದ್ದಳು. ಅವಳು ವಿನುತಾ ಸೇರಿ ವೈಕುಂಠ ಸಮಾರಾಧನೆಗೆ ಯಾರ್ಯಾರನ್ನ ಕರಿಬೇಕೆಂದು ಪಟ್ಟಿ ಮಾಡ್ತಿದ್ರು. ವೀಣಾಗೆ ಜ್ವರ ಇದ್ದುದರಿಂದ ವಿನುತಾ ಆರನೇ ದಿನ ಮನೆಯಲ್ಲಿ ಉಳಿಬೇಕಾಯ್ತು. ವೀಣಾಳನ್ನ ನೋಡುವ ನೆಪದಿಂದ ವಿನುತಾಳ ಮನೆಗೆ ಬಂದ ಶುಭ ಅವಳ ಮುಂದೆ ಗೊಣಗಿದ್ದಳು. ಶುಭ ಸ್ವೀಕಾರ ಮುಗಿಸ್ಕೊಂಡು ಯಾವಾಗ ಊರಿಗೆ ಹೋಗ್ತೀನೋ ಅನ್ನಿಸ್ತಿದೆ. ಯಾಕೆ, ಏನಾಯ್ತು? ಎಲ್ಲರೂ ವಿಲ್ ಬಗ್ಗೆ ನನ್ನನ್ನು ಕೇಳ್ತಿದ್ದಾರೆ, ಅದೇನು ಕುತೂಹಲನಪ್ಪ. ಇನ್ನೆಷ್ಟು ದಿನ ಕೇಳ್ತಾರೆ ಬಿಡು, ಇನ್ನೊಂದು ವಾರದಲ್ಲಿ ಎಲ್ಲ ಮುಗಿಯುತ್ತಲ್ಲ. ದೊಡ್ಡಮ್ಮ ಯಾರಿಗೂ ಅನ್ಯಾಯ ಮಾಡಿಲ್ಲ. ಅವರಿದ್ದ ಮನೆ ಮಾರಿ ಬಂದ ಹಣನ ಹನ್ನೊಂದು ಭಾಗ ಮಾಡಬೇಕು ಅಂತ ಬರೆದಿದ್ದಾರೆ. ಹನ್ನೊಂದು ಭಾಗನ? ಹ್ಞೂ, ನಿಮ್ಮ ಕುಟುಂಬದ ನಾಲ್ಕು ಜನಕ್ಕೆ, ನಮ್ಮ ಕುಟುಂಬದ ನಾಲ್ಕು ಜನಕ್ಕೆ, ಒಟ್ಟು ಎಂಟು ಭಾಗವಾಯ್ತಲ್ವಾ? ಒಂದು ಭಾಗ ಅನಾಥಾಶ್ರಮಕ್ಕೆ, ಒಂದು ಭಾಗ ದಾಯಾದಿ ಕೃಷ್ಣಪ್ಪನವ್ರಿಗೆ, ಮತ್ತೊಂದು ಭಾಗ ಅವ್ರ ಮನೆ ಅಡುಗೆಯವರು ಹಾಗೂ ಕೆಲಸದ ಆಳುಗಳಿಗೆ. ಒಳ್ಳೆಯದಾಯ್ತು ಬಿಡು. ಡ್ರೈವರ್ ರಾಜು ಸುಮಾರು ಮೂವತ್ತು ವರ್ಷಗಳಿಂದ ಅವ್ರ ಮನೇಲೇ ಇದ್ದಾನಲ್ವಾ, ಆದ್ದರಿಂದ ಆತನಿಗೆ ಕಾರ್ ಕೊಟ್ಟಿದ್ದಾರೆ. ಡಾಕ್ಟರ್ ವೆಂಕೋಬರಾವ್ಗೆ ಸೈಟ್ ಕೊಟ್ಟಿದ್ದಾರೆ. ಒಡವೆಗಳನ್ನು ನಮ್ಮ ಎಂಟು ಮಂದಿಗೂ ಹಂಚಬೇಕು ಅಂತ ವಿಲ್ನಲ್ಲಿ ಬರೆದಿದ್ದಾರೆ. ಹೌದಾ? ಹೌದು ಕಣೆ. ನಾಲ್ಕು ತಿಂಗಳ ಹಿಂದೆ ನಾನು ನನ್ನ ಫ್ರೆಂಡ್ ಮಗಳ ಮದುವೆಗೆ ಬಂದಿದ್ದೆ. ದೊಡ್ಡಮ್ಮನಿಗೆ ಆಗ ಕೊಂಚ ಹುಷಾರಿರಲಿಲ್ಲ. ನನ್ನನ್ನು ಹದಿನೈದು ದಿನಗಳಾದರೂ ಇರು ಅಂತ ಒತ್ತಾಯ ಮಾಡಿದ್ರು. ನೀನು ನಿನ್ನ ಕುಟುಂಬದವರ ಜೊತೆ ಉತ್ತರ ಇಂಡಿಯಾ ಪ್ರವಾಸಕ್ಕೆ ಹೋಗಿದ್ದೆ. ಆದ್ದರಿಂದ ನಾನು ಬಂದ ವಿಷಯ ನಿನಗೆ ಗೊತ್ತಾಗಲಿಲ್ಲ. ಲಾಯರ್ನ ಕರೆಸಿ ಆಸ್ತಿ ವಿಭಾಗ ಮಾಡಿ ವಿಲ್ ಮಾಡಿದ್ರು. ಒಡವೆಗಳನ್ನು ನನ್ನ ಕೈಗೆ ಕೊಟ್ಟು ಲಾಕರ್ನಲ್ಲಿ ಇರಿಸಿದ್ರು. ಬೆಳ್ಳಿ ಪಾತ್ರೆಗಳನ್ನೆಲ್ಲ ಮುಂದಿನ ಬೀದಿಯಲ್ಲಿರುವ ರಾಯರ ಮಠಕ್ಕೆ ಕೊಡು ಅಂತ ಹೇಳಿದ್ರು. ಅವರು ಸುಮಾರು ಹತ್ತು ಲಕ್ಷ ರೂಪಾಯಿಗಳನ್ನು ಫಿಕ್ಸೆಡ್ನಲ್ಲಿಟ್ಟಿದ್ರು. ಅದನ್ನು ಅವರು ಓದಿದ ಶಾಲೆಗೆ ಕೊಟ್ಟು ಪ್ರತಿ ವರ್ಷ ಅದರಿಂದ ಬರುವ ಬಡ್ಡಿಯನ್ನು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸುವಂತೆ ಹೇಳಿದರು. ಹಳ್ಳಿಯಲ್ಲಿದ್ದ ಜಮೀನು ಮಾರಾಟ ಮಾಡೋಕ್ಕೆ ವ್ಯವಸ್ಥೆ ಮಾಡಿದರು. ಬಂದ ಹಣನ ಯಾವ ಸಂಘ ಸಂಸ್ಥೆಗಳಿಗೆ ಕೊಡಬೇಕು ಅಂತ ಲಾಯರ್ಗೆ ಹೇಳಿದರು. ಲಾಯರ್ ಶ್ರೀನಿವಾಸ ರಾಯರು ತುಂಬ ನಂಬಿಕಸ್ಥರಲ್ವಾ? ಹೌದು ಕಣೆ, ಅವ್ರ ಹತ್ರ ದೊಡ್ಡಮ್ಮ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರಂತೆ. ಅವರು ದೊಡ್ಡಮ್ಮ ಹೋದ ತಕ್ಷಣ ನನ್ನ ಕೈಗೆ ಆ ಹಣ ಕೊಟ್ಟು ದಿನ ಕರ್ಮಗಳಿಗೆ ಈ ಹಣ ಬಳಸು ಅಂತ ಹೇಳಿದ್ರು. ಓ, ಆ ಹಣನ್ನೇ ಖರ್ಚು ಮಾಡ್ತಿದ್ದೀಯಾ? ಹ್ಞೂ, ಈ ತಿಂಗಳಿನ ಖರ್ಚು ವೆಚ್ಚ ಅದರಲ್ಲೇ ಪೂರೈಸಬೇಕು. ದೊಡ್ಡಮ್ಮನ ಮನೆ ಕೆಲಸದವರಿಗೆಲ್ಲ ಈ ತಿಂಗಳಿನ ಸಂಬಳ ಕೊಡಬೇಕು. ಆಮೇಲೆ ಮನೇಲಿ ಯಾರಿರ್ತಾರೆ? ಯಾರೂ ಇರಲ್ಲ. ಲಾಯರ್ ಶ್ರೀನಿವಾಸ ರಾಯರು ಮನೆ ಮಾರಾಟ ಮಾಡಿಸುವ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಮನೆ ಒಂದು ಕಾಲು ಒಂದೂವರೆ ಕೋಟಿಗೆ ಹೋಗ್ಬೋದು. ಕೋರ್ಟು ಖರ್ಚು, ಲಾಯರ್ ಫೀಸು ಕಳೆದ್ರೆ ಒಬ್ಬೊಬ್ಬರಿಗೆ ಹತ್ತತ್ತು ಲಕ್ಷ ಬರ್ಬೋದು. ಶುಭ, ದೊಡ್ಡಮ್ಮನಿಗೆ ಮಕ್ಕಳಿಲ್ಲ, ಆದ್ದರಿಂದ ಹೇಳು, ಯಾಕೆ ಹೇಳಕ್ಕೆ ಹಿಂಜರಿತಿದ್ದೀಯಾ? ಮನೆ ಮಾರಿದಾಗ ಬರುವ ಹಣದಲ್ಲಿ ದೊಡ್ಡಮ್ಮ ದೊಡ್ಡಪ್ಪನ ಹೆಸರಿನಲ್ಲಿ ಪುದುವಟ್ಟು ಇಡುವ ವ್ಯವಸ್ಥೆ ಮಾಡಿ ಪ್ರತಿ ವರ್ಷ ಅವರ ಹೆಸರಿನಲ್ಲಿ ಅನ್ನದಾನ ಮಾಡುವಂತೆ ಏರ್ಪಾಡು ಮಾಡಬೇಕು. ಆಮೇಲೆ ಉಳಿದ ಹಣನ ಎಲ್ಲರಿಗೂ ಹಂಚ್ಬೋದು. ವಿನುತಾ, ತುಂಬ ಒಳ್ಳೆಯ ಸಲಹೆ ಕೊಟ್ಟೆ. ನಾನು ಲಾಯರ್ ಹತ್ರ ಮಾತಾಡ್ತೀನಿ. ಒಡವೆಗಳನ್ನು ಹೇಗೆ ಹಂಚ್ತೀಯೇ? ನಿನ್ನೆ ಲಾಕರ್ನಿಂದ ಒಡವೆಗಳನ್ನು ತೆಗೆದು ತೂಕ ಮಾಡಿಸ್ದೆ. ದೊಡ್ಡಮ್ಮನ ಬಳಿ ಸುಮಾರು ಒಂದು ಮುಕ್ಕಾಲು ಕೆ ಜಿ ಚಿನ್ನವಿದೆ. ಅದರಲ್ಲಿ ಅವರ ಎರಡು ಹರಕೆ ತೀರಿಸ್ಬೇಕು. ನೂರು ಗ್ರಾಂ ಚಿನ್ನವನ್ನು ತಿರುಪತಿಯ ಹುಂಡಿಗೆ ಹಾಕಬೇಕು. ನಲವತ್ತು ಗ್ರಾಂ ಚಿನ್ನದಲ್ಲಿ ಮಾಂಗಲ್ಯ ಮಾಡಿಸಿ ನಿಮಿಷಾಂಬ ದೇವಿಗೆ ಕೊಡಬೇಕು. ಅಡುಗೆಯವರ ಮಗಳ ಮದುವೆಗೆ ಮಾಂಗಲ್ಯ ಮಾಡಿಸ್ಕೊಡಲು ನಲವತ್ತು ಗ್ರಾಂ ತೆಗೆದಿರಿಸ್ಬೇಕು. ಆಮೇಲೆ ಚಿನ್ನ ಹಂಚಿದ್ರೆ ಪ್ರತಿಯೊಬ್ಬರಿಗೂ ನೂರ ತೊಂಬತ್ತೈದು ಗ್ರಾಂ ಚಿನ್ನ ಬರ್ಬೋದು. ನನಗೆ ದೊಡ್ಡಮ್ಮನ ಆಸ್ತಿ, ಚಿನ್ನದ ಒಡವೆ ಏನು ಬೇಡ. ಅವ್ರ ಹತ್ತಿರ ಒಂದು ಜೊತೆ ಕೆಂಪಿನೋಲೆ ಇದೆ, ಅದನ್ನು ನನಗೆ ಕೊಡು ಸಾಕು. ಹತ್ತು ಲಕ್ಷ ರೂಪಾಯಿ ನೂರ ತೊಂಬತ್ತೈದು ಗ್ರಾಂ ಚಿನ್ನ ಬೇಡವಾ? ಬೇಡ, ಆ ಕೆಂಪಿನೋಲೆ ಎಂಟು ಗ್ರಾಮ್ ಇರ್ಬೋದು, ಅದು ನನಗೆ ಸಾಕು. ನಾನು ಒಂದೇ ರೀತಿಯ ಎಂಟು ಡಬ್ಬಿಗಳನ್ನು ತಂದು ಪ್ರತಿಯೊಂದರಲ್ಲೂ ನೂರ ತೊಂಬತ್ತೈದು ಗ್ರಾಂ ಚಿನ್ನದ ಒಡವೆಗಳನ್ನು ಹಾಕಿಡ್ತೀನಿ. ನೀವೆಲ್ಲರೂ ನಿಮಗೆ ಯಾವ್ಯಾವ ಡಬ್ಬಿ ಬೇಕೋ ಆರಿಸ್ಕೊಳ್ಳಿ. ನಿನ್ನ ಅದೃಷ್ಟ ಚೆನ್ನಾಗಿದ್ದರೆ ಆ ಕೆಂಪಿನೋಲೆ ನಿನಗೆ ಸಿಗುತ್ತೆ. ಆ ಓಲೆ ನನಗೆ ಕೊಡು ಶುಭ.
ನನ್ನ ಪಾಲಿನ ಹಣ ಒಡವೆಗಳನ್ನು ಉಳಿದವರಿಗೆ ಹಂಚಿಬಿಡು. ಅದು ನ್ಯಾಯವಲ್ಲ. ನಾನು ಹಾಗೆ ಮಾಡಲು ಸಾಧ್ಯವಿಲ್ಲ. ನೀನು ಓಲೆ ಕೇಳಿದ ಹಾಗೆ ಇನ್ನೊಬ್ಬರು ಸರ ಕೇಳ್ಬೋದು. ನಾನು ಆ ಓಲೆ ಕೇಳುವುದಕ್ಕೆ ಕಾರಣವಿದೆ ಶುಭ. ನಾನು ಯಾವತ್ತಾದರೂ ಒಡವೆಗಳಿಗೆ ಆಸೆ ಪಟ್ಟಿದ್ದನ್ನು ನೋಡಿದ್ದೀಯಾ? ಆ ಓಲೆಯ ಜೊತೆ ನನಗೊಂದು ರೀತಿಯ ಅನುಬಂಧವಿದೆ ಕಣೆ. ಕಾರಣ ಹೇಳು. ನಿನಗೆ ಗೊತ್ತಿರ್ಬೋದು, ನಮ್ಮ ತಂದೆ ಹೈಸ್ಕೂಲ್ ಮೇಷ್ಟ್ರಾಗಿದ್ದರು. ನಾವು ನಾಲ್ಕು ಜನ ಮಕ್ಕಳು, ಜೊತೆಯಲ್ಲಿ ಅಜ್ಜಿ ಅಜ್ಜ ಕೂಡ ಇದ್ದರು. ನಮ್ಮ ಮನೆ ಛತ್ರದ ಹಾಗೆ ನಡೀತಾ ಇತ್ತು. ಅಪ್ಪ ಅದೇ ಖರ್ಚು ಪೂರೈಸ್ತಾ ಇದ್ರೋ ತಿಳಿಯದು. ಅಮ್ಮನ ಕೆಲಸ ಮುಗಿಯುತ್ತಲೇ ಇರಲಿಲ್ಲ. ಆದರೆ ಅಮ್ಮ ಒಂದು ಮಾತನ್ನು ಆಡ್ತಾ ಇರಲಿಲ್ಲ. ಬಂದವರಿಗೆ ಚೆನ್ನಾಗಿ ಉಪಚಾರ ಮಾಡ್ತಿದ್ದಳು. ಆ ವಿಚಾರ ನನಗೂ ಚೆನ್ನಾಗಿ ಗೊತ್ತು. ದೊಡ್ಡಮ್ಮನ ಜೊತೆ ನಾನು ನಿಮ್ಮನೆಗೆ ಎಷ್ಟೋ ಸಲ ಬರ್ತಿದ್ದೆ ಅಲ್ವಾ? ದೊಡ್ಡಮ್ಮ ಯಾವಾಗಲೂ ನಮ್ಮ ವಿಶಾಲದು ಪುಣ್ಯಕೋಟಿಯಂತಹ ಸ್ವಭಾವ, ಅವಳ ತಾಳ್ಮೆಯಿಂದಲೇ ಆ ಸಂಸಾರ ನಡೀತಿದೆ ಅಂತಿದ್ರು. ಅಮ್ಮನಿಗೆ ಆರ್ಥಿಕ ಸ್ವಾತಂತ್ರ್ಯವೇ ಇರಲಿಲ್ಲ. ನಮ್ಮಪ್ಪ ಸಂಬಳ ಬಂದ ತಕ್ಷಣ ಮನೆ ಬಾಡಿಗೆ, ಹಾಲು, ಸಾಮಾನು, ಲೈಟ್ ಬಿಲ್ಲು ಅಂತ ಲೆಕ್ಕ ಹಾಕಿ ಹಣ ಕೊಡ್ತಿದ್ರು. ತರಕಾರಿಗೆ ಅಂತ ಹಣ ಒಂದು ಕಡೆ ಇಟ್ಟಿರ್ತಿದ್ರು. ಹೀಗಾಗಿ ನಮ್ಮಮ್ಮ ನೂರಾರು ರೂಪಾಯಿಗಳನ್ನು ಒಟ್ಟಿಗೆ ನೋಡೇ ಇರಲಿಲ್ಲ. ನಮ್ಮ ತಂದೆನೂ ಹಾಗೆ ಮಾಡ್ತಿದ್ರು. ಆದರೆ ನಾವೆಲ್ಲ ದೊಡ್ಡಮ್ಮನ ಮನೆಯಲ್ಲಿ ಬೆಳೆದ್ರಿಂದ ಅಮ್ಮನಿಗೆ ಆರ್ಥಿಕ ಮುಗ್ಗಟ್ಟಿರಲಿಲ್ಲ. ಒಂದು ಸಲ ಅಮ್ಮ ನಾವಿದ್ದ ಹಳ್ಳಿಯಿಂದ ಯಾರ್ದೋ ಮದುವೆಗೆ ಅಂತ ಬೆಂಗಳೂರಿಗೆ ಹೋಗಿದ್ರು. ದೊಡ್ಡಮ್ಮ ಆ ತಿಂಗಳು ಒಂದು ಜೊತೆ ಕೆಂಪಿನೋಲೆ ಮಾಡಿಸಿದ್ರಂತೆ. ಓಲೆ ತುಂಬ ಚೆನ್ನಾಗಿತ್ತು. ಅಮ್ಮ ಓಲೆ ತುಂಬ ಚೆನ್ನಾಗಿದೆ ವಿಮಲಕ್ಕ ಅಂದಳಂತೆ. ಅದಕ್ಕೆ ದೊಡ್ಡಮ್ಮ ನೀನೊಂದು ನಾಲ್ಕು ದಿನ ಹಾಕೊಂಡು ವಾಪಸ್ ಕೊಡು ಅಂತ ಬಲವಂತ ಮಾಡಿ ಓಲೆ ಹಾಕಿದ್ರಂತೆ. ಅಮ್ಮ ಎಷ್ಟು ರೀತಿಯಲ್ಲಿ ಬೇಡ ಅಂದರೂ ಕೇಳಲೇ ಇಲ್ವಂತೆ. ಆಮೇಲೆ ಅಮ್ಮ ಅದನ್ನು ಹಾಕೊಂಡು ಊರಿಗೆ ಬಂದಳು. ಓಲೆ ನಿಜವಾಗಿ ತುಂಬ ಮುದ್ದಾಗಿತ್ತು. ದಾಳಿಂಬೆ ಕಾಳಿನ ಕೆಂಪಿನ ಏಳೇಳು ಕೆಂಪುಗಳನ್ನು ಒಂದೊಂದು ಓಲೆಯಲ್ಲೂ ಕೂಡಿಸಿದ್ರು. ನಾನಾಗ ಹತ್ತನೇ ತರಗತಿಯಲ್ಲಿದ್ದೆ. ಸರಸ್ವತಿ ಪೂಜೆಗೆ ಸೀರೆ ಉಡಬೇಕು ಅಂತ ಎಲ್ಲರೂ ಮಾತಾಡ್ಕೊಂಡಿದ್ದೆವು. ನಮ್ಮ ಅಮ್ಮನ ಹತ್ರ ಕೆಂಪು ಬಣ್ಣದ ಮೈಸೂರು ಸಿಲ್ಕ್ ಸೀರೆ ಇತ್ತು. ಅಮ್ಮ ನನಗೆ ಆ ಸೀರೆಯನ್ನು ಉಡಿಸಿ ಕೆಂಪಿನೋಲೆ ಹಾಕಿದ್ಲು. ನೀನು ಓಲೆ ಹಾಕೊಂಡು ಹೋಗಕ್ಕೊಪ್ಪಿದ್ಯಾ? ಹ್ಞೂ. ನನ್ನ ಕಿವಿಯಲ್ಲಿ ಚಿಕ್ಕದೊಂದು ಮುತ್ತಿನ ಸ್ಟಾರ್ ಇತ್ತು. ಈಗಿನ ಕಾಲದವರು ಧರಿಸುವ ಕೃತಕ ಆಭರಣಗಳು ನನ್ನ ಹತ್ತಿರ ಇರಲಿಲ್ಲ. ನನ್ನ ಗೆಳತಿಯರು ಓಲೆ ಚೆನ್ನಾಗಿದೆ ಹಾಕೊಳ್ಳೆ ಅಂತ ಒತ್ತಾಯ ಮಾಡಿದ್ರು. ಅಮ್ಮ ಓಲೆ ಹಾಕಿ ತಿರುಪು ನೋಡ್ಕೋತಾ ಇರು ಅಂತ ಹತ್ತು ಸಲ ಹೇಳಿದ್ಲು. ನಾನು ರಾತ್ರಿ ಓಲೆಗಳನ್ನು ಬಿಚ್ಚಿ ಅಮ್ಮನ ಕೈಗೆ ಕೊಟ್ಟೆ. ಆದರೆ ಬೆಳಗ್ಗೆ ಆ ಓಲೆಗಳಲ್ಲಿ ಒಂದು ಓಲೆ ಇರಲಿಲ್ಲ. ನಿಮ್ಮಮ್ಮ ಆ ಓಲೆಗಳನ್ನು ಎಲ್ಲಿಟ್ಟಿದ್ರು? ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕಿ ಸಾಸಿವೆ ಡಬ್ಬದ ಪಕ್ಕ ಇಟ್ಟಿದ್ರು. ಬಹುಶಃ ಡಬ್ಬಿಗೆ ಹಾಕುವಾಗ ಕೆಳಗೆ ಬಿದ್ದು ಹೋಗಿರ್ಬೋದು. ನಾವು ಮನೆಯನ್ನೆಲ್ಲ ಜಾಲಾಡಿದೆವು. ಅಪ್ಪನಿಗೆ ವಿಚಾರ ಹೇಳುವ ಹಾಗಿರ್ಲಿಲ್ಲ. ಕೆಲಸದವಳನ್ನ ಗುಟ್ಟಾಗಿ ಕೇಳುದು ಓಲೆ ಸಿಗ್ಲಿಲ್ಲ. ಆಗಿನ ಕಾಲದಲ್ಲಿ ಆ ಓಲೆಗೆ ಏನಿಲ್ಲ ಅಂದ್ರೂ ಸಾವಿರದ ಐನೂರಿಂದ ಎರಡು ಸಾವಿರ ರೂಪಾಯಿಗಳಾಗ್ತಿತ್ತು. ಎಲ್ಲಿಂದ ಹಣ ಹೊಂದಿಸೋದು? ಅಮ್ಮ ತುಂಬ ಒದ್ದಾಡ್ಬಿಟ್ಲು. ಪಾಪ ನಿಮ್ಮಮ್ಮ ಎಲ್ಲಿಂದ ತಾನೇ ಅಷ್ಟೊಂದು ಹಣ ತರಲು ಸಾಧ್ಯ?
ಅಮ್ಮ ಒಬ್ಬ ಪರಿಚಯದ ಅಕ್ಕ ಸಾಲಿಗನನ್ನ ಅವರ ಆತ್ಮೀಯರೊಬ್ಬರ ಜೊತೆ ಹೋಗಿ ಭೇಟಿ ಮಾಡಿದ್ರು. ಆ ಆತ್ಮೀಯರು ಅಮ್ಮನಿಗೆ ತುಂಬ ಸಹಾಯ ಮಾಡಿದ್ರು. ಸಾಮಾನ್ಯವಾಗಿ ಯಾವ ಆಚಾರಿಯೂ ಒಂದೇ ಒಂದು ಓಲೆ ಮಾಡುವುದಕ್ಕೆ ಒಪ್ಪಲ್ಲ. ಆದರೆ ಆ ಆಚಾರಿ ಒಪ್ಪಿ ಮಾಡಿಕೊಟ್ಟ. ಆಮೇಲೆ ಅಮ್ಮ ತಿಂಗಳಿಗಿಷ್ಟು ಅಂತ ಹಣ ಉಳಿಸಿ ಆ ಆಚಾರಿಗೆ ಕೊಟ್ಟರು. ಆ ಆಚಾರ್ಯ ನಿಜವಾಗಿ ದೊಡ್ಡ ಮನುಷ್ಯ. ಯಾರ ಹತ್ರನೂ ಈ ವಿಷಯ ಹೇಳಲಿಲ್ಲ. ದೊಡ್ಡಮ್ಮಂಗೆ ಕೊನೆಯವರೆಗೂ ಈ ಸತ್ಯ ಗೊತ್ತಾಗಲೇ ಇಲ್ಲ. ಆದರೆ ಅಮ್ಮ ಆ ಓಲೆ ಮಾಡಿಸಲು ಪಟ್ಟ ಕಷ್ಟ ನೆನೆಸ್ಕೊಂಡ್ರೆ ಈಗಲೂ ಬೇಜಾರಾಗುತ್ತೆ. ನಿಮ್ಮಮ್ಮ ಕಷ್ಟಪಟ್ಟು ಆ ಓಲೆ ಮಾಡಿಸಿದ್ರಿಂದ ನಿನಗೆ ಆ ಓಲೆ ಮೇಲೆ ಮೋಹ ಅಲ್ವಾ? ಹೌದು ಕಣೆ, ಆದರೆ ನಾನು ನಿನಗೋಸ್ಕರ ಆ ಓಲೆಗಳನ್ನು ಪ್ರತ್ಯೇಕವಾಗಿ ತೆಗೆದಿಡಲು ಆಗಲ್ಲ ವಿನುತಾ. ಅದು ನಿನಗೆ ಸೇರಬೇಕು ಅಂತ ಇದ್ದರೆ ಖಂಡಿತ ಅದು ನಿನಗೆ ಸೇರುತ್ತೆ. ವೈಕುಂಠ ಸಮಾರಾಧನೆಯ ದಿನ ಸುಮಾರು ಜನ ಸೇರಿದ್ರು. ಎಲ್ಲರೂ ವಿಮಲಮ್ಮನ ಗುಣಗಾನ ಮಾಡುತ್ತಾ ಊಟ ಮಾಡಿದ್ರು. ಶುಭ ಸ್ವೀಕಾರದ ದಿನ ಊಟವಾದ ಮೇಲೆ ಲಾಯರ್ ಶ್ರೀನಿವಾಸರಾಯರು ವಿಲ್ ಓದಿದ್ರು. ಎಲ್ಲರಿಗೂ ತುಂಬ ಸಂತೋಷವಾಯಿತು. ನಂತರ ಶುಭ ಎಂಟು ಡಬ್ಬಿಗಳನ್ನು ಟಿಪಾಯ್ ಮೇಲೆ ಇಟ್ಟಳು. ಈ ಡಬ್ಬಿಗಳಲ್ಲಿ ದೊಡ್ಡಮ್ಮನ ಒಡವೆಗಳಿವೆ. ನಾನು ಯಾವುದನ್ನೂ ಮುರ್ಸಿಲ್ಲ. ಒಬ್ಬೊಬ್ಬರಿಗೂ ನೂರ ತೊಂಬತ್ತೈದು ಗ್ರಾಂ ಚಿನ್ನ ಬರುತ್ತೆ. ನಾನು ಒಬ್ಬೊಬ್ಬರ ಹೆಸರನ್ನ ಕೂಗ್ತೀನಿ, ನೀವು ಬಂದು ನಿಮಗೆ ಬೇಕಾದ ಡಬ್ಬಿಯನ್ನು ಆರಿಸ್ಕೊಳ್ಳಿ ಎಂದು ಶುಭ ಹೇಳಿದಳು. ಪ್ರತಿಯೊಬ್ಬರೂ ಸಂತೋಷದಿಂದ ತಮಗೆ ಬೇಕಾದ ಡಬ್ಬಿಯನ್ನು ಆರಿಸ್ಕೊಂಡ್ರು. ವಿನುತಾ ತನ್ನ ಕೈಯಲ್ಲಿ ಡಬ್ಬಿ ಇದ್ರೂ ಬಿಚ್ಚಿ ನೋಡಲಿಲ್ಲ. ವಿನುತಾ, ಡಬ್ಬಿಯ ಮುಚ್ಚಳ ತೆಗಿಯಲ್ವಾ? ಇಲ್ಲ ಶುಭ, ಸಾಯಂಕಾಲ ದೇವರ ದೀಪ ಹಚ್ಚಿ ಈ ಡಬ್ಬಿ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿ ಡಬ್ಬಿಯ ಮುಚ್ಚಳ ತೆಗಿತೀನಿ. ಹೆಣ್ಮಕ್ಳು ಸಾಯಂಕಾಲ ದೀಪ ಹಚ್ಚಿದ್ದು ನೋಡಬಾರ್ದಂತೆ. ನಾನು ಸಂಜೆ ಐದು ಮೂವತ್ತಕ್ಕೆ ಊರಿಗೆ ಹೊರಡ್ತಿದ್ದೀನಿ. ನಾಳೆ ಫೋನ್ ಮಾಡ್ತೀನಿ ವಿನುತಾ ಎಂದು ಶುಭ ಹೇಳಿದಳು. ವಿನುತಾ ರಾತ್ರಿ ದೇವರ ದೀಪ ಹಚ್ಚಿ ಡಬ್ಬಿಯನ್ನ ದೇವರ ಮುಂದಿಟ್ಟು ನಮಸ್ಕಾರ ಮಾಡಿದಳು. ವೀಣಾ ಡಬ್ಬಿಯ ಮುಚ್ಚಳ ತೆಗೆದಳು. ಒಂದು ನೆಕ್ಲೆಸ್, ಎರಡು ಉಂಗುರಗಳು, ಒಂದು ಜೊತೆ ಮುತ್ತಿನ ಓಲೆ, ಒಂದು ಕಡಗ, ನಾಲ್ಕು ಬಳೆಗಳು, ಎರಡೆಳೆಯ ಗುಂಡಿನ ಸರ, ಒಂದು ಲಕ್ಷ್ಮೀ ಪದಕ ಇದ್ದವು. ವೀಣಾಳಿಗೆ ತುಂಬ ಖುಷಿಯಾಯಿತು. ಆದರೆ ವಿನುತಾಳಿಗೆ ಸಂತಸವಾಗಲಿಲ್ಲ. ಅವಳು ಬಯಸಿದ್ದ ಕೆಂಪಿನೋಲೆ ಆ ಡಬ್ಬಿಯಲ್ಲಿ ಇರಲಿಲ್ಲ. ಮರುದಿನ ಅವಳು ಅಡುಗೆಯ ಮನೆಯಲ್ಲಿದ್ದಾಗ ಫೋನ್ ರಿಂಗಾಯ್ತು. ಹಲೋ, ನಾನು ಕಣೆ ಶುಭ. ಓ ನೀನಾ? ಸುಖವಾಗಿ ಊರು ತಲುಪ್ತೀಯಾ? ಹ್ಞೂ, ನಾನೀಗ ಯಾಕೆ ಫೋನ್ ಮಾಡಿದೆ ಗೊತ್ತಾ? ಯಾಕೆ? ನೀನು ಬಯಸ್ತಿದ್ದ ಓಲೆ ನನಗೆ ಬಂದಿದೆ, ನಾನು ಅದನ್ನು ನಿನಗೆ ತಂದ್ಕೊಡ್ತೀನಿ. ಆದರೆ ಈ ವಿಚಾರನ ನೀನು ಯಾರಿಗೂ ಹೇಳಬೇಡ. ನಿಜ ಹೇಳ್ತಿದ್ದೀಯಾ? ನಾನ್ಯಾಕೆ ಸುಳ್ಳು ಹೇಳಿ? ಓಲೆ ತುಂಬ ಮುದ್ದಾಗಿದೆ. ನಾನು ಬೆಂಗಳೂರಿಗೆ ಮದುವೆಗೆ ಬರ್ತಿದ್ದೇನೆ, ಆಗ ತಂದ್ಕೊಡ್ತೀನಿ. ಅದರ ಬದಲು ನಾನು ನಿನ್ಗೇನು ಕೊಡಲಿ ಶುಭ? ಏನು ಬೇಡ, ದೇವರು ನನಗೇನು ಕಡಿಮೆ ಮಾಡಿಲ್ಲ. ದೊಡ್ಡಮ್ಮ ನನ್ನ ಮದುವೆ ಸಂದರ್ಭದಲ್ಲಿ ಐವತ್ತು ಸಾವಿರ ರೂಪಾಯಿ ಒಡವೆ ಕೊಟ್ಟಿದ್ರು. ಕೆಂಪಿನೋಲೆ ಕೊಡೋದ್ರಿಂದ ನನಗೇನು ನಷ್ಟವಾಗಲ್ಲ. Thanks ಶುಭ, ನಿನ್ನ ಉಪಕಾರನ ನಾನು ಯಾವಾಗಲೂ ಮರೆಯಲ್ಲ. ಗದ್ಗದಿತಳಾದಳು ವಿನುತಾ. ಅಳುಬೇಡ ವಿನು, ಅದು ನ್ಯಾಯವಾಗಿ ನಿನಗೆ ಸೇರಬೇಕು. ಈ ಓಲೆಗಳಿಂದ ನಿನ್ನ ಮನಸ್ಸಿಗೆ ಸಮಾಧಾನ ಸಿಕ್ಕಿದ್ರೆ ನನಗಷ್ಟೇ ಸಾಕು. ಶುಭ ರಿಸೀವರ್ ಕೆಳಗಿಟ್ಟು ಲಾಕರ್ನಿಂದ ತಂದಿದ್ದ ಒಡವೆ ಪೆಟ್ಟಿಗೆಯ ಮುಚ್ಚಳ ತೆಗೆದು ಓಲೆಯ ಡಬ್ಬಿ ಕೈಗೆ ತೆಗೆದುಕೊಂಡಳು. ಇಪ್ಪತ್ತೇಳು ವರ್ಷಗಳ ಹಿಂದೆ ಅವಳಿಗೆ ಮಗ ಹುಟ್ಟಿದಾಗ ದೊಡ್ಡಮ್ಮ ಆ ಓಲೆಗಳನ್ನು ಕೊಟ್ಟು ಹೇಳಿದ್ರು, ಶುಭ, ನನಗೆ ಈ ಓಲೆಗಳ ಮೇಲೆ ತುಂಬ ವ್ಯಾಮೋಹ.
ನೀನು ನನ್ನ ಮುದ್ದಿನ ಮಗಳು, ಆದ್ದರಿಂದ ನಾನು ಈ ಓಲೆನ ನಿನಗೆ ಕೊಡ್ತಿದ್ದೀನಿ. ಯಾವ ಕಾರಣಕ್ಕೂ ಈ ಓಲೆಗಳನ್ನು ಮುರಿಸ್ಬೇಡ. ಆಗಲಿ ದೊಡ್ಡಮ್ಮ, ಈ ಓಲೆಗಳನ್ನು ಮುಂದೆ ನಿನ್ನ ಸೊಸೆ ಕೊಡು, ನನ್ನ ನೆನಪಾಗಿರುತ್ತೆ. ಅಂದಿನ ಮಾತುಕತೆ ನೆನಪಾದಾಗ ಅವಳ ಮನಸ್ಸಿಗೆ ಕಸಿವಿಸಿಯಾಯಿತು. ರಾಹುಲ್ ಹೆಂಡತಿಗೆ ಇದೇ ತರಹ ಓಲೆ ಮಾಡಿಸ್ಕೊಡ್ಬೋದು, ಆದರೆ ವಿನುತಾಗೆ ಹಾಗೆ ಮಾಡಿಸ್ಕೊಡಲು ಸಾಧ್ಯವಿಲ್ಲ. ಈ ಓಲೆಗಳಿಂದ ಅವಳಿಗೆ ನೆಮ್ಮದಿ ಸಿಗುತ್ತೆ. ಆದ್ದರಿಂದ ಈ ಓಲೆಗಳನ್ನು ವಿನುತಾಗೆ ಕೊಡ್ತಿದ್ದೀನಿ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿ ದೊಡ್ಡಮ್ಮ. ಅವಳ ಮನ ನುಡಿಯಿತು. ಕೈಗಳು ಓಲೆಗಳನ್ನು ಬೇರೆ ಡಬ್ಬಿಗೆ ಹಾಕಿದವು. ಕಣ್ಣಂಚಿನಲ್ಲಿ ನೀರು ತುಂಬಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.